ರನ್ನನಗರಿಯ ಹೆಮ್ಮೆಯ ನಾಯಕ, ಬ್ಯಾರೇಜ್ಗಳ ಸರ್ದಾರ, ಈ ಭಾಗದ ಹೆಮ್ಮೆಯ ಸಚಿವರಾಗಿರ್ತಕ್ಕಂಥ ಜನಪ್ರಿಯ ನಾಯಕ ಅಂತಾನೆ ಗುರುತಿಸಿಕೊಂಡಿರುವಂಥ ಶ್ರೀ RB Timmapur ಅವರ 64ನೆಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮುಧೋಳದ ದಾನಮ್ಮದೇವಿ ಕಲ್ಯಾಣ ಮಂಟಪದ ಬಳಿ ಇರತಕ್ಕಂಥ ಈ ಮೈದಾನದಲ್ಲಿ ಬೃಹತ್ ವೇದಿಕೆಯನ್ನು ಸಜ್ಜು ಮಾಡಿದ್ದಾರೆ. ಅದ್ಧೂರಿಯಾಗಿ 64ನೆಯ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ರನ್ನ ನಗರವೇ ಕಾತರವಾಗಿದೆ. ಈ ಒಂದು ಕಾರ್ಯದಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು, ಅವರ ಅಪಾರ ಅಭಿಮಾನಿಗಳು ಕೂಡ ಭಾಗವಹಿಸೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಈ ಸ್ಥಳದಲ್ಲಿ ಕೆಲವೊಂದಿಷ್ಟು ಮುಖಂಡರುಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು ನಮ್ಮ ಜೊತೆಗೆ ಮಾತನಾಡೋಕ್ಕಿದ್ದಾರೆ. ಯಾವ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅಂತೇಳಿ ಮಾತನಾಡ್ಸೋಣ ಅವ್ರ ಜೊತೆಗೆ. ಸರ್, ಯಾವೆಲ್ಲ ಸಿದ್ಧತೆಗಳನ್ನ ನೀವು ಮಾಡ್ಕೊಂಡಿದ್ದೀರಿ, ಯಾವ ದಿನಗಳು ನಡೀತದೆ?
ಸರ್, ಸನ್ಮಾನ್ಯ ಅಬಕಾರಿ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ನೆಚ್ಚಿನ ನಾಯಕರ 64ನೇ ಹುಟ್ಟುಹಬ್ಬವನ್ನು ನಾವು ದಿನಾಂಕ 14 ಮತ್ತು ಸೆಪ್ಟೆಂಬರ್ 15ರಂದು ಕಾರ್ಯಕ್ರಮವನ್ನು ನಮ್ಮ ಬಾಗಲಕೋಟೆ ವಿವಿಧ ಇಲಾಖೆಗಳಿಂದ ಹಾಗೂ ನಮ್ಮ RB Timmapur foundation ವತಿಯಿಂದ, ನಮ್ಮ RB Timmapur ಅವರ ಅಭಿಮಾನಿ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಸರ್, 14ರಂದು ಏನು ನಡೆಯುತ್ತೆ?
ಹುಟ್ಟುಹಬ್ಬದ ದಿವಸ ಅವತ್ತು ಮುಧೋಳ ವೆಂಕಟೇಶ್ವರ ಕುಡಿಯುವ ನೀರಿಗೆ ಕೆರೆಯ ಬಾಗಿನ ಅರ್ಪಿಸಾಕತ್ತೀವಿ. ಜೊತೆಗೆ ಈ KAS IAS ಓದುವಂಥ ವಿದ್ಯಾರ್ಥಿಗಳಿಗೆ ರನ್ನ ಗ್ರಂಥಾಲಯದಲ್ಲಿ ಅವರಿಗೆ ಉಚಿತ ವೈಫೈ ನೆಟ್ವರ್ಕನ್ನು ಅವತ್ತಿನ ಚಾಲನೆ ಕೊಡ್ತಾ ಇದ್ದೀವಿ. ಜೊತೆಗೆ ಅವತ್ತಿನ ದಿವಸ BO ಕಚೇರಿ ಅದಕ್ಕೆ ಅಡಿಗಲ್ ಸಮಾರಂಭ, ಜೊತೆಗೆ ಗುರುಭವನ ಅಡಿಗಲ್ ಸಮಾರಂಭ, ಜೊತೆಗೆ ಅವತ್ತಿನ ದಿವಸ ಶಿಕ್ಷಕರ ದಿನಾಚರಣೆ ಒಂದು ಸಭೆಯನ್ನು ನಡೀತಾ ಇದೆ. ಆ ಸಭೆಯಲ್ಲಿ ಅವತ್ತು ಪಾಲ್ಗೊಳ್ತಾ ಇದ್ದಾರೆ. ಜೊತೆಗೆ ಅವತ್ತಿನ ದಿವಸ ನಾವು ಸಂಗೊಳ್ಳಿ ರಾಯಣ್ಣ ಸರ್ಕಲಲ್ಲಿರ್ತಕ್ಕಂಥ GLBC ಮಳಿಗೆಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಅವತ್ತಿನ ದಿವಸ ಮದರಸಾ ಮಕ್ಕಳಿಗೆ ನೋಟ್ಬುಕ್ಕು, ಪೆನ್ನು ವಿತರಣೆ ಕೊಡ್ತಾ ಇದ್ದೀವಿ. ವಿಶೇಷ ಚೇತನ ಮಕ್ಕಳಿಗೆ ಅವತ್ತಿನ ದಿವಸ ಬಟ್ಟೆಗಳನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಅವತ್ತಿನ ದಿವಸ ಲೋಕಾಪುರ ದುರ್ಗಾ ದೇವಸ್ಥಾನದಲ್ಲಿ ಪೂಜೆ ಆಗ್ತಾಯಿದೆ, ಕಾಶಿಲಿಂಗೇಶ್ವರ ದೇವಸ್ಥಾನದಲ್ಲಿ ಪೂಜೆ ಆಗ್ತಾಯಿದೆ, ಲೋಕೇಶ್ವರ ದೇವಸ್ಥಾನದಲ್ಲಿ ಪೂಜೆ ಆಗ್ತಾಯಿದೆ. ಅವತ್ತಿನ ದಿವಸ ಅಲ್ಲಿ ಅಭಿಮಾನಿಗಳಿಂದ ಅವತ್ತಿನ ದಿವಸ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು, ಹಾಲು, ಹಂಪಲುಗಳ ವಿತರಣೆ ಮಾಡ್ತಾಯಿದ್ದಾರೆ. ಹಣ್ಣು ಹಂಪಲುಗಳನ್ನು ಹೊರ ರೋಗಿಗಳಿಗೆ ನೀಡ್ತಾ ಇದ್ದಾರೆ. ಜೊತೆಗೆ ಅವತ್ತಿನ ದಿವಸ ಲೋಕಾಪುರದಲ್ಲಿ ರಾತ್ರಿ ಒಂದು ಸಂಗೀತ ಕಾರ್ಯಕ್ರಮ ನಡೀತಾ ಇದೆ ಅಭಿಮಾನಿ ಬಳಗದ ವತಿಯಿಂದ. ಹಲವಾರು ವಿವಿಧ ಕಾರ್ಯಕ್ರಮಗಳು ಹಿರಿಯ ನಾಯಕರುಗಳಿಂದ ಅಲ್ಲಿ ಇನ್ನಿತರ ಕಾರ್ಯಕ್ರಮಗಳು ನಡೀತಾ ಇದೆ. ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನ ಹಾಗೂ ಮಸೀದಿಗಳ ಮೌಲ್ಯಗಳನ್ನು ಹಾಗೂ ಪೂಜಾರಿಗಳನ್ನು ಅವರೆಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಅವರಿಗೆ ಸನ್ಮಾನವನ್ನು ಗೌರವಿಸುವ ಮುಖಾಂತರ ಅವ್ರಿಗೂ ಕೂಡ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ಕರೆಸಿ ಗೌರವಿಸುವಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ತಿಮ್ಮಾಪುರವರ 64ನೇ ಹುಟ್ಟುಹಬ್ಬದ ಪ್ರಯುಕ್ತ ಈಗಾಗಲೇ 150 ಮಂದಿಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರಿಗೆ ಲೈಸೆನ್ಸ್ ವಿಮಾ ಅಮೌಂಟನ್ನು ತುಂಬಿದೆ. ಅದರಂತೆ ಟೋಟಲ್ ನಮ್ಮ ತಾಲೂಕಿನಲ್ಲಿ 10ರಿಂದ 15,000 ಹೆವಿ ಬ್ಯಾಚ್ ಹೊಂದಿದವರಿದ್ದಾರೆ. ಅವರಿಗೆಲ್ಲರಿಗೂ ನಾವು ಸಾಹೇಬ್ರ ಫೌಂಡೇಶನ್ದಿಂದ RB Timmapur RBT ಫೌಂಡೇಶನ್ದಿಂದ ಪ್ರತಿಯೊಬ್ಬ ಪಾಲಿಸಿದಾರರಿಗೆ 50 ರೂಪಾಯಿದಂತೆ ವಿಮೆ ಜಮಾ ಮಾಡುವಂಥ ವ್ಯವಸ್ಥೆನ ನಮ್ಮ ಫೌಂಡೇಶನ್ ವತಿಯಿಂದ ಇಟ್ಟುಕೊಂಡಿದ್ದೀವಿ.
ತಿಮ್ಮಾಪುರ ಸಾಹೇಬ್ರ ಹುಟ್ಟಹಬ್ಬವನ್ನು ಅವ್ರ ಹುಟ್ಟಹಬ್ಬ ಆಚರಿಸೋದು ಯಾವ ರೀತಿ ಅಂತಂದ್ರೆ, ಅದು ಆಚರಣೆ ಆಗದೆ ನಾಲ್ಕು ಜನರಿಗೆ ಪರೋಪಕಾರ ಆಗಬೇಕು, ಒಳ್ಳೆಯದನ್ನು ಆಗಬೇಕು ಅನ್ನೋ ನಿಟ್ಟಿನೊಳಗೆ ಪ್ರತಿ ವರ್ಷಕ್ಕೂ ಮಾಡ್ಸ್ಕೊಂಡು ಬಂದಾರ. ಹೋದ ವರ್ಷ 15,000 ಮಹಿಳೆಯರಿಗೆ ಉಚಿತ ಇನ್ಶೂರೆನ್ಸ್ ಮಾಡಿಕೊಟ್ಟಿದ್ರು. ಈ ಸಲ ಅದೇ ರೀತಿ ಕಾನ್ಸೆಪ್ಟ್ ಇಟ್ಕೊಂಡು ಉದ್ಯೋಗ ಮೇಳ ಮಾಡುವಂಥದ್ದು. ಯಾಕಂದ್ರೆ ಇವತ್ತು ನೋಡ್ತೀನಿ ನಿರುದ್ಯೋಗಿ ಪದವೀಧರ ಸಂಖ್ಯೆ ಹೆಚ್ಚಾಗೋದ್ರಿಂದ ಅದರ ನಮ್ಮ ಹುಟ್ಟಹಬ್ಬಕ್ಕೆ ಒಂದು ಮೆಸೇಜ್ ಒಳ್ಳೆಯ ಮಕ್ಕಳಿಗೆ ಇವತ್ತೇನು ಎಜುಕೇಷನ್ ಯಾವ ಯಾವ ಲೆವೆಲ್ದಾಗ ಮಾಡಿರ್ತಾರಲ್ಲ ಆ ತಕ್ಕಂಗೆ ಹುದ್ದೆ ಕೊಡಲಿಕ್ಕೆ 40 ಕಂಪ್ನಿಗಳು ಬರ್ತಾ ಇದ್ದಾವೆ ಆವತ್ತು ದಿನ. ಆ 40 ಕಂಪ್ನಿಗಳನ್ನು ಈಗಾಗಲೇ ನಾವು ಅಡ್ವರ್ಟೈಸ್ಮೆಂಟ್ ಮೂಲಕ, ಪಾಂಪ್ಲೆಟ್ಸ್ ಮೂಲಕ ಎಲ್ಲ ಪ್ರಚಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಜೊತೆಗೆ ಆನ್ಲೈನ್ ಮೂಲಕ ಅದು ನಾವು ಈಗ ನೋಂದಣಿ ಕಾರ್ಯಕ್ರಮ ಪ್ರಾರಂಭ ಆಗೈತೆ. ಸುಮಾರು ಈಗಾಗಲೇ ನೋಂದಣಿ ಒಂದು 800ರಿಂದ 1000 ವಿದ್ಯಾರ್ಥಿಗಳು ಈಗ ನೋಂದಣಿ ಮಾಡ್ಕೊಂಡಿದ್ದಾರೆ. ಅವತ್ತು ಸುಮಾರು ದೊಡ್ಡ ದೊಡ್ಡ 40 ಕಂಪ್ನಿ ಬರೋದ್ರಿಂದ ಒಳ್ಳೆಯ ಅವಕಾಶಗಳು ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿ ಪದವೀಧರಿಗೆ ಸಿಗ್ತಾವೆ. ಆ ಕೂಡ ಅವರಿಗೆ ಅವಕಾಶ ಮಾಡಿಕೊಟ್ಟಿವಿ. ಅದಕ್ಕೆ ಒಂದು ಅದೇ ಆದಂಥದ್ದು ಟೆಂಟ್ ಬರೆದುಬಿಟ್ಟು ಅವ್ರನ್ನ ಸಮಿತಿ ಮಾಡಿದ್ದಾರೆ, ಒಂದು 25-30 ಜನ ಸಮಿತಿ. ಆ ಸಮಿತಿ ಅವರು ಕೂಡ ಅದನ್ನು ನಿರ್ವಹಿಸಿ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಂತ ಕೆಲಸ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಊಟದ ವ್ಯವಸ್ಥೆ ಕೂಡ ಎಲ್ಲ ಅಚ್ಚುಕಟ್ಟಾಗಿ ನೀಟ್ ಊಟದ್ದೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆಲ್ಲ.
ಶ್ರೀ RB Timmapur ಅವರ ಹುಟ್ಟುಹಬ್ಬವನ್ನು ನಾಳೆ 16 ತಾರೀಕಿಗೆ ಮಾಡಬೇಕಾಗಿತ್ತು. ಅದು ಅಪ್ಪರ್ ಕೃಷ್ಣ ಪ್ರಾಜೆಕ್ಟದ್ದು ಒಂದು ವಿಶೇಷ ಸಂಪುಟ ಸಭೆ ಮಾನ್ಯ ಸಿದ್ದರಾಮಯ್ಯನವರು ಕರೆದ ಕಾರಣ ಆ ಕಾರ್ಯಕ್ರಮ ಅದು ಅವತ್ತು ಕ್ಯಾಬಿನೆಟ್ಗೆ ಅವರು ಇರುವುದು ಜರೂರು ಇದ್ದ ಕಾರಣ ಅದನ್ನು 15 ತಾರೀಕಿಗೆ ನಾವು ಎಲ್ಲರೂ ಸೇರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅಭಿಮಾನಿ ಬಳಗದವರೆಲ್ಲರೂ ಅವತ್ತು ಸೇರಿ ಒಟ್ಟಾರೆಯಾಗಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸೋಣ ಅಂತ ಹೇಳಿ ತಮ್ಮೆಲ್ಲರ ಈ ಸುದ್ದಿವಾಹಿನಿ ಮುಖಾಂತರ ತಮಗೆ ವಿನಂತಿ ಮಾಡ್ತೇನೆ.
ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ RB Timmapur ಸಾಹೇಬರ ಹುಟ್ಟುಹಬ್ಬ ಬಹಳ ಅದ್ಧೂರಿಯಾಗಿ ಜರುಗ್ತಾ ಇದೆ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮುಧೋಳ್ ತಾಲೂಕಿನಾದ್ಯಂತ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲವಾರು ಅಭಿಮಾನಿಗಳು, ಒಬ್ಬ ಕಾರ್ಯಕರ್ತರು ಕೂಡಿಕೊಂಡು ಶಾಲಾ ಮಕ್ಕಳಿಗೆ ಒಂದು ಬ್ಯಾಗ್ ವಿತರಣೆ ಆಗಿರ್ಬೋದು, ಬುಕ್ಸ್ ವಿತರಣೆ ಆಗಿರ್ಬೋದು, ಹಾಗೂ ಮಹಿಳೆಯರಿಗೆ ಅನುಕೂಲ ಆಗಿರ್ತಕ್ಕಂಥ ಒಂದು ಬ್ಯೂಟಿಷಿಯನ್ ಒಂದು ತರಬೇತಿ ಕೂಡ ಒಂದು ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಆಯೋಜನೆ ಮಾಡಲಾಗಿದೆ. ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಈ ಒಂದು ಸಾಹೇಬರಿಗೆ ಮತ್ತೊಮ್ಮೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ನಾಡಿನ ಜನತೆಗೆ ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಾರೆ ಅಂತ ಹೇಳ್ತಾ ನಾನು ನನ್ನ ಮಾತುಗಳು.
ಒಟ್ಟಾರೆಯಾಗಿ ಒಬ್ಬ ಜನಪ್ರಿಯ ನಾಯಕನ ಕಾರ್ಯಗಳನ್ನ ಅಥವಾ ಆತನ ಸಂಭ್ರಮ ಹೇಗಿರಬೇಕು ಅಂತ ಹೇಳಿದ್ರೆ ಮಾದರಿಯಾಗಿರಬೇಕು. ಯಾಕಂದ್ರೆ ತಮ್ಮ ಬಾರಿ ಅನ್ಸುತ್ತೆ ಮುಧೋಳದಲ್ಲಿ ಒಬ್ಬ ರಾಜಕಾರಣಿ ಅಥವಾ ಜನಪ್ರಿಯ ನಾಯಕನ ಹುಟ್ಟುಹಬ್ಬದ ದಿನ ಉದ್ಯೋಗ ಮೇಳದಂತ ಒಂದು ಮಹತ್ವಪೂರ್ವವಾದಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಸಮಾಜಮುಖಿ ಕಾರ್ಯದಲ್ಲೂ ಕೂಡ ಇವರು ತೊಡಗಿಕೊಂಡಿದ್ದಾರೆ. ಈಗ ನೀವು ನೋಡ್ತಾ ಇರಬಹುದು, ಈ ವೇದಿಕೆಯಲ್ಲಿ ಬಹಳಷ್ಟು ಅದ್ಧೂರಿತನವನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ಬಹಳಷ್ಟು ಬೃಹತ್ ವೇದಿಕೆ ಈಗಾಗಲೇ ನಿರ್ಮಾಣ ಆಗ್ತದೆ. ಸುಮಾರು 10ರಿಂದ 15 ಸಾವಿರ ಜನಸಂಖ್ಯೆ ಅಲ್ಲದೆ ಜಿಲ್ಲಾ ಮಟ್ಟದ ಎಲ್ಲ MLAಗಳಾಗಿರ್ಬೋದು, MLCಗಳಾಗಿರ್ಬೋದು, ಜಿಲ್ಲಾ ಮಟ್ಟದ ಅಥವಾ ರಾಜ್ಯ ಮಟ್ಟದ ನಾಯಕರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. 64ನೆಯ ಸಂಭ್ರಮವನ್ನ ಯಾವ ರೀತಿ ಆಚರಿಸ್ತಾರೆ ಅನ್ನೋದಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಸೆಪ್ಟೆಂಬರ್ 14 ಮತ್ತು 15ರಂದು ಈ ಕಾರ್ಯಕ್ರಮ ನಡೆಯೋದಕ್ಕಿದೆ. ಈ ಒಂದು ದಾನಮ್ಮ ದೇವಿ ಗ್ರೌಂಡ್ ಇದೆ. ಈ ಗ್ರೌಂಡ್ನಲ್ಲಿ ಒಂದು ಐತಿಹಾಸಿಕ ಮೈಲುಗಲ್ಲನ್ನು ನಿರ್ಮಿಸುವುದಕ್ಕೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು, ಮುಖಂಡರು ಕೂಡ ಸಜ್ಜಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ: ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.